ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಉದ್ದಿನ ಬೇಳೆಯಿಂದ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಅದಕ್ಕೆ ಏನೆಲ್ಲ ಬೇಕು ಸಾಮಗ್ರಿಗಳಂತ ನೋಡಿಕೊಂಡು ನೀವು ಸಹ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೇಗೆ ಮಾಡೋದು ನೋಡುವ ಬನ್ನಿ. ಈಗ ನಾನು ಕಾಲು ಕೆ ಜಿ ಉದ್ದಿನ ಬೇಳೆ ತಗೊಂಡಿದ್ದೇನೆ. ಈ ಕಪ್ಪಲ್ಲಿ ಒಂದೂವರೆ ಕಪ್ಪು ಬರ್ತದೆ. ಅದನ್ನು ಎರಡು ಸಲ ಚೆನ್ನಾಗಿ ತೊಳಿಬೇಕು. ಈಗ ತೊಳೆದಿಟ್ಟ ಉದ್ದಿನ ಬೇಳೆಗೆ ಒಂದು ಕಪ್ಪಿನಷ್ಟು ಮೊಸರು ಹಾಕಿ ಚೆನ್ನಾಗಿ ಕಲಸಿ ಇಡಬೇಕು. ಇದನ್ನೀಗ ಆರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಚೆನ್ನಾಗಿ ನೆಂದಿದೆ ಮೊಸರಲ್ಲಿ. ಈಗ ಇದನ್ನು ರುಬ್ಬಬೇಕು. ರುಬ್ಬಬೇಕಾದ್ರೆ ಅದಕ್ಕೆ ಉಪ್ಪು ಹಾಕಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಷ್ಟು ಉಪ್ಪು ಹಾಕ್ತಿದ್ದೇನೆ ಅದಕ್ಕೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ರುಬ್ಬಬೇಕು. ನೀರು ಹಾಕಲಿಕ್ಕಿಲ್ಲ, ಇದರಲ್ಲಿ ರುಬ್ಬಬೇಕು. ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ. ಈಗ ಇದು ರುಬ್ಬಿದ ಮಿಶ್ರಣ ಇದಕ್ಕೆ ಹಾಕ್ತಿದ್ದೇನೆ. ಇದು ಜಾರು ಸಣ್ಣದು, ಹಾಗಾಗಿ ಎರಡು ಸಲ ಕಡಿಬೇಕಾಗ್ತದೆ. ತುಂಬ ಟೇಸ್ಟ್ ಆಗಿರ್ತದೆ, ತಿಂದು ಮಾಡಿ ನೋಡಿ, ತಿಂದು ನೋಡಿ.
ಈಗ ಒಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶುಂಠಿ ಮತ್ತು ಬೇವಿನ ಸೊಪ್ಪೆಲ್ಲ ಜೀರಿಗೆ ಎಲ್ಲ ಹಾಕಿದ್ದೇನೆ ಅಲ್ವಾ, ಅದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಇದಕ್ಕೆ ತೆಂಗಿನಕಾಯಿ ಚೂರು ಸಹ ಹಾಕ್ಕೊಳ್ಬೋದು, ನಾನು ಹಾಕಲಿಲ್ಲ. ತುಂಬ ನೀರಾಗಬಾರ್ದು, ಸ್ವಲ್ಪ ದಪ್ಪಕ್ಕೆ ಇರಬೇಕು, ಗಟ್ಟಿಯಾಗಿ ಇರಬೇಕು ಸ್ವಲ್ಪ. ಇಲ್ಲಾಂದರೆ ಈಗ ಬಿಡಲಿಕ್ಕೆಲ್ಲ ಬರುವುದಿಲ್ಲ, ಅದು ಕೈಯಲ್ಲಿ ನೀರು ನೀರಾಗ್ತದೆ. ಹಾಗೆ ಈಗ ಎಣ್ಣೆ ಬಿಸಿಯಾಗಿದೆ, ಅದನ್ನು ಬಿಡಬೇಕಾದ್ರೆ ಕೈಯಲ್ಲಿ ಸ್ವಲ್ಪ ಹೀಗೆ ನೀರು ತಾಗಿಸ್ಕೊಳ್ಬೇಕು. ಹೀಗೆ ತಾಗಿಸಿ ಈ ಥರ ಕೈಯಲ್ಲಿ ಫಸ್ಟಿಗೆ ಹೀಗೆ ಮಾಡ್ಕೊಳ್ಬೇಕು ಅದನ್ನು ಉಂಡೆಗೆ, ಯಾಕೆಂದರೆ ಅದನ್ನು ಇಲ್ಲಿ ತೂತು ಮಾಡಲಿಕ್ಕೆ ಬರುವುದಿಲ್ಲ. ಇದಕ್ಕೆ ಬೇಕಾದರೆ ಅಕ್ಕಿ ಹಿಟ್ಟು ಸಹ ಹಾಕ್ಕೊಳ್ಬೋದು, ನಾನು ಹಾಕಲಿಲ್ಲ. ಈ ಥರ ಮಾಡಿ ನಿಧಾನಕ್ಕೆ ಬಿಡಬೇಕು. ಹೀಗೆ ಕೈಗೆ ಎಣ್ಣೆ ತಾಗದಾಗೆ ನೋಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಹೀಗೆ ಕೈಗೆ ನೀರು ತಾಗಿಸಿ ಎಣ್ಣೆ ಸಹ ಹಾಕ್ಕೊಳ್ಬೋದು, ನೀರೆಲ್ಲದಿದ್ದರೆ ಎಣ್ಣೆ ಸಹ ಹಾಕ್ಕೊಳ್ಬೋದು ಕೈಗೆ. ಹೀಗೆ ಹೀಗೆ ತೂತು ಮಾಡಿಕೊಳ್ಬೇಕು. ಆಮೇಲೆ ನಿಧಾನಕ್ಕೆ ಹೀಗೆ ಬಿಡಬೇಕು. ಈ ಥರ ಈ ಥರ ಮಾಡಿ ನಿಧಾನಕ್ಕೆ ಬಿಡಿ. ಸಂಜೆ ಚಹಾ ಕುಡಿಯೋ ಟೈಮಿಗೆ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿ ತಿನ್ಬೋದು.
ನೋಡಿ ಈಗ ಬರ್ತು ನೋಡಿ, ಕಲರ್ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ. ಇನ್ನು ಸ್ವಲ್ಪ ಕಲರ್ ಬರಬೇಕು, ಇನ್ನೂ ಸಹ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಆವಾಗ ಒಳಗೆ ಬೇಯಬೇಕಲ್ಲ, ಅದು ಸ್ವಲ್ಪ ದಪ್ಪಕ್ಕೆ ಉಂಟಲ್ವಾ, ಹಾಗಾಗಿ ನಾವು ಹೋಟ್ಲಲ್ಲೆಲ್ಲ ತಿಂತೇವಲ್ಲ, ನಾವು ಮನೇಲಿ ಸಹ ಮಾಡ್ಕೊಂಡು ತಿನ್ಬೋದು ಈ ಥರ. ಹೋಟ್ಲಲ್ಲೆಲ್ಲ ತುಂಬ ಹಣ ಕೊಡಬೇಕಲ್ಲ ಅದಕ್ಕೆ. ಅದಕ್ಕೆ ನಾವು ಮನೇಲಿ ಮಾಡಿಕೊಂಡ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ಬೋದು. ಸಂಜೆ ಸ್ಕೂಲಿಂದ ಬರುವಾಗ ಮಾಡಿಟ್ಟರೆ ಬಿಸಿ ಬಿಸಿಯಾಗಿ ಮಕ್ಕಳು ಇಷ್ಟಪಟ್ಟು ತಿನ್ಬೋದು. ಇವಾಗ ತೆಗಿತೇನೆ ಇದನ್ನು, ಆಯಿತು. ನೋಡಿ ಉದ್ದಿನ ವಡೆ ರೆಡಿ ಆಯಿತು. ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ ಓಪನ್ ಮಾಡುವಾಗ ನೋಡಿ ಎಷ್ಟು ಚೆಂದ ಬಂದಿದೆ.
ಮಿತ್ತದ ಬ್ಯಾರಿ. ನಿನ್ನ ಕುಳ್ಳು ಹೊಟ್ಟೆ.
ಹ್ಞೂ ತುಂಬ ಚೆನ್ನಾಗಿದೆ. ಹುರಿಕಡಲೆ ಚಟ್ನಿ ಮಾಡಿದ್ದು, ಚಟ್ನಿ ಮಾಡಿ ಕಾಯಿ ಚಟ್ನಿ ಅದು ಸಹ ಚೆನ್ನಾಗಿತ್ತು. ಅದರಲ್ಲಿ ಸಹ ನಾವು ಸ್ವಲ್ಪ ಹುರಿಗಡಲೆ ಹಾಕಿ ಚಟ್ನಿ ಮಾಡಿದ್ದು ಚೆಂದಾಗಿದೆ. ಹ್ಞೂ ಸೂಪರ್, ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಮನೇಲಿ ಮಾಡಿಕೊಂಡು ತಿನ್ನಿ, ಸಂಜೆ ಚಹಾ ಕುಡಿಯೋ ಟೈಮಿಗೆ ಮಾಡಿಕೊಂಡು ತಿನ್ನಿ.